ಏನು ಉಪಾಯ ಇದ್ದ ಟೈಮ್ ಭಾಳ ಆತ, ಮೇಸ್ತ್ರಿ ಮತ್ತೆ ಹೋಗ್ಕೊಂತಾನೆ ಮತ್ತೆ. ಏನೇ ನಾನೇ ಕೆಲ್ಸಕ್ಕೆ ಹೋಗಿ ಬರ್ತೇನಿ.
ರೀ
ಯಾಕೇನಾತ?
ನೀವು ಕೆಲ್ಸಲಿಂತ್ರ ಬರ ಮುಂದ್ ಸಂಜೆ ಮುಂದ್ರಿ ಒಂದ್ ಮೊಸರು ಪ್ಯಾಕೆಟ್ ತೊಗೊಂಬರ್ರಿ, ಸಂಜೆ ಮುಂದ್ ಮಜ್ಜಿಗೆ ಮಾಡ್ತೇನಂತ್ರಿ.
ಹ್ಮ್ ಆತ ತೊಂಬರ್ತೇನಿ. ಮತ್ ಭಾಗ್ಯಾಗ ಲಕ್ಷ್ಮಿ ಐತೆ ನೀನೆ ಲಗಲು ತಲಿ ಬಾಚವ್ರಿಗೆ ಸಾಲಿ ಕಳ್ಸ.
ಹ್ಮ್ ಆತೋರ್ ಕಳಿಸ್ತೇನೆ.
ಭಾಗ್ಯ ಲಕ್ಷ್ಮಿ ನಾವು ಬರ್ತೇನ ಕೆಲ್ಸಕ್ಕೆ.
ಹೊಸವ್ವ, ನಾವ್ ನಾಷ್ಟಾ ಅಂತೂ ಮಾಡಿದ್ವಿ, ಈಗ ಶಾಲಿಗ್ ಹೋಗಾಕ ಟೈಮ್ ಆಯ್ತಿ, ತಲಿ ಬಾಜ್ ಬಾ.
ಓ ಅಯ್ಯೋ, ಇವತ್ತೊಂದಿನ ನೀವು ಶಾಲಿಗೆ ಹೋಗ್ಬ್ಯಾಡ್ರಿ, ಕೈಕಾಲು ಬಾಳ್ ನೋಯಾಕತ್ತಾವ ನನವ. ಇವತ್ತೊಂದು ನಮ್ಮ ಮನ್ಯಾಗ ಕೆಲ್ಸ ಮಾಡ್ರವ ನೀವು, ನಾಳೆ ಹೋಗಂತ್ರಿ.
ನಾಳೆ ನಮ್ ಶಾಲಿ ಒಳಗ್ ಎಕ್ಸಾಮ್ ಅದಾವ, ನಾವ್ ಇವತ್ ಹೋಗಬೇಕ.
ನಾಳೆ ಹೋಗಂತ್ರಿ ನೀವು, ಇವತ್ತೊಂದಿನ ಬಿಡ್ರಿ ನೀವು, ಬಾಳ ನೋಯಾಕತ್ತಾವ ನನ್ನ ಕೈಕಾಲು. ಅವ ನೀನು ಬಾಂಡೆ ತಿಕ್ ಹೋಗು, ಈಕೆ ಕಸ ಹೊಡಿತಾಳ. ಹಾ ಹೋಗ್ರಿ. ಶಾಲಿಗೆ ಹೋಗ್ತಾರಂತ ಶಾಲಿಗೆ ಏನ ಕಲ್ತ್ ಬಾರ್ಲ್ ಬೀಳ್ತಾರ ಇವ್ರ ಶಾಲಿಗೆ ಹೋಗಿ.
ಅಕ್ಕ, ಮತ್ತ ಅಪ್ಪ ನೋಡಿದ್ರ ಶಾಲಿಗ್ ಹೋಗನ್ನತ್ತಾರ, ಹೊಸವ ನೋಡಿದ್ರ ಬ್ಯಾಡ ಅನ್ನತ್ತಾರ ಮತ್ತೆ ಶಾಲಿಗ್ ಹೋಗಾಕ.
ಹೊಸವ್ವ ಯಾವಾಗೂ ಶಾಲಿಗ್ ಹೋಗಾಕ ಬ್ಯಾಡ ಅಂದಿಲ್ಲ, ಇವತ್ ಯಾಕ ಕೈಕಾಲ್ ಬಾಳ್ ನೋವಾತಾವಂತ, ಅದಕ್ ಬಿಡೋನ್ ತಗೋ, ಇವತ್ತೊಂದ್ ದಿವ್ಸ ಬಿಟ್ರೆ ಏನಾಗೋದಿಲ್ಲ.
ಹ್ಮ್ ಹ್ಮ್
ನೀ ಅಲ್ಲಿ ಒಳಗಿಂದ ಕಸ ಹೊಡಿ, ನಾ ಇಲ್ಲೇ ಭಾಂಡೆ ತಿಕ್ತೇನಂತ.
ಹ್ಮ್ ಆಯ್ತ್ ತಗೋಕ್ಕ. ಪಾಪ ಹೊಸವ ಆರಾಮಿಲ್ಲ. ಅಕ್ಕ, ನಂದು ಕಸ ಹೊಲದಾತ್, ನಿನ್ ಭಾಂಡೆ ತಿಕ್ಕೋದಾತ.
ಹಾ ಆತ. ಹೊಸವ್ವ ಏನ್ ಮಾಡತ್ತಾಳ?
ಹೊಸವ ಮಕ್ಕೊಂಡಾಳ.
ಹೌದಾ, ತಡಿ ಒಳಗ್ ತಗೊಂಡ್ ಹೋಗೋಣ ಬಾ.
ಹ್ಮ್ ಬಾ.
ಹೊಸವ್ವ ಭಾಂಡೆ ತಿಕ್ಕೋದಾತ.
ಅಷ್ಟು ಬಾಂಡೆ ತಿಕ್ಕೊಂಬರಕ್ ಇಷ್ಟೊತ್ತು ಮಾಡ್ದೆ ನೀನ? ಅಲ್ಲ ಸ್ವಲ್ಪ ಸಾರ ಐತಿ, ಅದನ್ನ ಬಿಸಿ ಇಡು. ಆ, ಲಕ್ಷ್ಮಿ ಸ್ವಲ್ಪ ಕಾಲ್ ಹೆಚ್ಚಿಗೆ ಬಾರವ, ಕಾಲ್ ಬಾಳ್ ನೋಯಾಕತ್ತಾವ.
ಆತ್ ತಗೋ ಹೊಸವ್ವ. ತಂಗಿ, ನೀನ ಹೊಸ ಒಂದ್ ಕಾಲ್ ಹೆಚ್ಚಿಕ, ನಾ ಅಲ್ಲಿ ಸಾರ್ ಬಿಸಿ ಮಾಡ್ತೇನಿ.
ಲಕ್ಷ್ಮಿ ಏನ್ ಹೆಚ್ಚಾಗತ್ತೀನಿ ಕಾಲ?
ಹ್ಮ್
ಸ್ವಲ್ಪ ಹತ್ತಿಕ್ ಹೆಚ್ಚಗ, ಕಸು ಐತಿಲ್ ನಿನಗ?
ಹೊಸವ್ವ ಸಾರ್ ಬಿಸಿ ಆತ, ಊಟಕ್ ಹಾಕೊಡ್ತೇನೆ ಹೇಳ.
ಆತ್ ತಡಿವ ಹೇಳ್ತೇನೆ.
ಹೊಸವ, ನನ್ಗ ಹೊಟ್ಟಿ ಬಾಳ ಹಸಿತೈತಿ, ನಾ ಊಟ ಮಾಡ್ತೀನಿ.
ನೀವ್ ಹೊಟ್ಟೆ ಹಸ್ತಾ ಬಿಡ್ತಾವ, ನೀ ಅಂಕಾರ ಎಷ್ಟು ಊಟ ಮಾಡ್ತೇನೆ ನೀನ, ಊಟ ಮಾಡಿ ಮಾಡಿ.
ಹ್ಮ್
ಏ ಭಾಗ್ಯ ಬಾ ಇಲ್ಲಿ, ಏ ಲಘು ಬಾರ ಭಾಗ್ಯ, ಎಷ್ಟೊತ್ ಮಾಡ್ತೀನಿ ನೀನ?
ಹಾ ಬಂದೆ ಹೊಸವ್ವ.
ನಿಮ್ಮಪ್ಪ ಬಂದ ಕೇಳ್ತಾರ ನಿಮಗ, ಶಾಲೆಗ್ ಹೋಗಿದ್ರೆ ನೀವ್ ಅಂತ ಹೇಳಿ.
ಹಾ
ಅವ್ರ ಕೇಳಿದ್ರ ಹ್ಞೂ ಅಂತಂದ್ ಹೇಳ್ರಿ ನೀವು.
ಮತ್ ನಾ ಹೋಗಿಲ್ಲ ಇವತ್ತ.
ನೀವ್ ಹ್ಞೂ ಅಂತ ಹೇಳ್ರಿಲ್ಲ ಅಂದ್ರ ನನಗ್ ಬೈತಾರ ನಿಮ್ಮಪ್ಪ. ಮತ್ ಇವತ್ತ ಕೈಕಾಲ್ ನೋಯಾಕತ್ತಾವ ಅಂತ ಹೇಳಿ ಬಿಡಿಸಿ ನಾ ನಿಮಗ, ಹೋಗಿ ಬಂದ್ವಿ ಅಪ್ಪ ಅಂತಂದ್ ಹೇಳ್ರಿ ನೀವು. ಹಾ ನಡ್ರಿ ಈಗ ಊಟ ಮಾಡೋಣಂತ್ರ. ಚಿಕನ್ ಕಬಾಬ್ ಇವು ನನ್ ಗಂಡ ನಾ ತಿನ್ಲಿ ಅಂತ ಹೇಳಿ ತಗೊಂಬಂದಾರೆ. ಇವಕ್ ಯಾಕೆ ಹಾಕಿ ಕೊಡ್ಬೇಕ? ಇವಕ್ ಅನ್ನ ಸಾರ್ ಹಾಕಿ ಕೊಡ್ತೀನಿ.
ಭಾಗ್ಯ, ಲಕ್ಷ್ಮಿ ತಗೋರಿ.
ಹೊಸವ ನಮ್ಗ ಇಷ್ಟ ಊಟ.
ಅಷ್ಟಿಷ್ಟ ಊಟ ಮಾಡ್ಬೇಕು, ಬಾಳ ಊಟ ಮಾಡ್ಬಾರ್ದ ನೀವ್ ಓದೋ ಮಕ್ಳು.
ಅಲ್ಲ ಹೊಸವ್ವ, ನಿನ್ನೆ ಅಪ್ಪ ಚಿಕನ್ ತಗೊಂಡ್ ಬಂದಿದ್ರಲ್ಲ ಅದಿಲ್ಲೇನ?
ಚಿಕನ್ ನಿನ್ ರಾತ್ರಿ ತಿಂದ್ರಿಲ್ಲ, ಈಗ ಮತ್ತೆ ಬೆಳಿಗ್ ಕೇಳಿದ್ರೆ ಎಲ್ಲಿಂತ್ರ ತಗೊಂಬಂದ್ ಕೊಡ್ಲಿ ನಾನ? ಈಗ ಇದ್ದದ್ದು ಊಟ ಮಾಡ್ರಿ ನೀವು, ಊಟ ಮಾಡ್ರಿ, ಲಗು ಲಗು ಉಣ್ರಿ. ಉಂಡ್ ಹೋಗಿ ತಾಟ್ ತೊಳ್ಕೊಂಬರ್ರಿ ಅವನ.
ಅಕ್ಕ ಅಕ್ಕ ನೋಡಲೆ, ಹೊಸವ ಚಿಕನ್ ತಿನ್ನತಾಳ.
ಅಯ್ಯ ಹೌದಲ್ಲ ತಂಗಿ.
ಏ ನೀವಿಬ್ರು ಇಲ್ಲೇನ್ ನೋಡಕತ್ತೀರಿ? ಲಗು ಲಗು ಉಂಡು ತಾಟ್ ತೊಳ್ಕೊಂಡ್ ಹೋಗ್ರಿ, ಇನ್ನ ಅರಿಬದ ಒಗ್ಯಾವ. ನಾ ಕೊಡೋ ಕಾಟಕ್ಕ, ನಾ ಹಚ್ಚೋ ಕೆಲ್ಸಕ್ಕ ತಮ್ಮಷ್ಟಿಗ್ ತಾವ ಈ ಮನಿ ಬಿಟ್ಟು ಹಿರ್ಕೊಂಡ್ ಓಡ್ಬೇಕ್ ಇವ್ರ. ಹಂಗ ಮಾಡ್ತೀನಿ ನಾನು. ಏ ಭಾಗ್ಯ, ಭಾಗ್ಯ ಬಾಯ್ಲಿ.
ಹೊಸವ ಯಾಕ ಕರತ? ಹಾ ಬಂದೆ ಹೊಸವ್ವ. ಎದಕ್ ಹೊಸವ್ವ?
ಈ ಭಾಂಡೆ ನೀನ ಓದಿಲ್ಲ ತಿಕ್ಕಿದ್ದ?
ಹಾ.
ನೀನ್ ಹೆಂಗ್ ತಿಕ್ಕಿ ಭಾಂಡೆ ನೋಡಿಲ್ಲ, ಎಲ್ಲ ಮುಸುರಿ ಹಂಗೈತಿ, ಎಲ್ಲ ಗೊತ್ತಾಕತಿ. ನಾ ಚಿಕನ್ ಕೊಡು ಅದನ್ ಕೊಡು ಅನ್ನೋದು ಕೇಳೋದ್ ಗೊತ್ತಾಕತಿ, ಬಾಂಡೆ ಸ್ವಚ್ಛ ತಿಕ್ಬೇಕ ಅನ್ನೋದು ಗೊತ್ತಾಗಂಗಿಲ್ಲ ನಿನಗ. ಹೆಂಗ್ ತಿಕ್ಕಿ ನೋಡ, ಏನೇನ ಕಲ್ಸಿದ್ ನಿನಗ. ತಗೊಂಡೋಗ ಸ್ವಚ್ಛ ತಿಕ್ಕೊಂಡ್ ಹೋಗಿವ್ನ, ಎಲ್ಲ ಎಣ್ಣೆಣ್ಣೆ ಹಂಗಾದವು.
ಅಕ್ಕ, ನಿನಗೆ ಎದಕ್ಕ ಹೊಸವ ಬಯಾತಿದ್ಲಲ್ಲ?
ನಾನು ಆಗಲೇ ಭಾಂಡೆ ಎಲ್ಲಾ ಕರೆಕ್ಟ್ ಆಗೈತಿ ನಿನ್ ತಂಗಿ.
ಹಾ.
ಆದ್ರೂ ಹೊಸವ್ವ ಇದ್ರಾಗ ಏನ ಎಣ್ಣೆ ಐತಂತ ಹೇಳಿ ಮತ್ತೊಮ್ಮೆ ತೊಳ್ಕೊಂಡ್ ಬಾ ಅಂದಾಳ.
ಹೌದೇನಕ್ಕ?
ಭಾಗ್ಯ, ಲಕ್ಷ್ಮಿ, ಯಾಕೆ ಕೆಲಸ ನೀವು ಮಾಡತ್ತಿರಲ್ಲ?
ಹೌದಪ್ಪ, ಬಂದೆ ಅಪ್ಪ ನೀನ.
ಯಾಕೆ ಶಾಲಿ ನಿಮ್ದೆ?
ಶಾಲಿಗ್ ಹೋಗಿದ್ದಿಲ್ಲಪ್ಪ ಇವತ್ತು.
ಯಾಕೆ ಹೇಳ್ರಿ ಮ್ಯಾಗ ಹೇಳ್ರಿ. ಈಕೇನ್ ಮಾಡತ್ತಾಳ ನಿಮ್ಮವ್ವ?
ಒಳಗದ.
ಒಳಗದಾಳಪ್ಪ.
ಹೇಳ್ರಿ ಮ್ಯಾಗ ಹೇಳ್ರಿ, ಅಭ್ಯಾಸ ಮಾಡ್ರಿ, ಓದೋದ್ ಬರೋದ್ ಮಾಡ್ಕೋರಿ ನೀವು. ನೀವು ಕೆಲಸ ಮಾಡತ್ತಿರಲ್ಲ, ಹೇಳ್ರಿವ. ಏನ್ ನಿನಗ್ ಬುದ್ಧಿಗತಿ ಐತಿಲ್ಲ?
ಯಾಕ್ರಿ?
ಯಾಕ್ರಿ? ಅವು ಶಾಲೆ ಕಲೆ ಹುಡುಗರು, ಅವು ಅವಕ್ಕ ಶಾಲೆ ಕಲ್ಸ್ಬೇಕ.
ನಾನ್ ಅವ್ರಿಗೆ ಹೋಗಂದಿರಿ, ಇವತ್ತ ನನ್ನ ಕೈಕಾಲ್ ನೋಯಾಗತ್ತೇವ್ ಅನ್ನೋದ್ರಾಗ ಅಂದ್ರ ಅವ್ರ ಬಿಟ್ಟಾರ ಇವತ್ತ ಶಾಲೆನ. ನಾವ್ ಮನೆಯಿಂದ ಕೆಲ್ಸ ಮಾಡ್ತೇವ್ ತಗೋ, ಇವತ್ ನಿನಗ ಆರಾಮ್ ಇಲ್ಲ ತಗೋ ಅಂತ ಅಂತ ಹೇಳಿ ಬಿಟ್ಟಾರ್ರಿ ಅವ್ರ.
ಅವ್ರ ಬಿಟ್ಟಾರೆ?
ಅವ್ರ ಬಿಟ್ಟಾರ್ರಿ.
ಹೌದಿಲ್ವಾ ಭಾಗ್ಯ ಲಕ್ಷ್ಮಿ?
ಹೌದಿಲ್ಲ, ನೀವ ಬಿಟ್ಟಿರಿಲ್ಲ? ಹೇಳ್ರಿ ನಿಮ್ಮ ಅಪ್ಪಾಗ.
ಹೌದಪ್ಪ, ಇವತ್ ನಾವೇ ಬಿಟ್ಟೇವ್ ಶಾಲಿ.
ಇಲ್ಲ ಇಲ್ಲ ಅಪ್ಪ, ಅಕ್ಕ ಸುಳ್ಳು ಹೇಳತ್ತಾಳ, ಹೊಸವ ನಮ್ಗ ಶಾಲಿ ಬಿಡ್ಸ್ಯಾಳ.
ಇಲ್ಲ ಇಲ್ಲ ಅಪ್ಪ, ಈಕೆ ಸುಳ್ಳು ಹೇಳ್ತಾಳ.
ಇಲ್ಲ ಇಲ್ಲ.
ಏನ್ ನೀ ಏನ್ ಮಾಡಕತ್ತಿ? ನಮ್ ಲಕ್ಷ್ಮಿ ಯಾವಾಗಲೂ ಸುಳ್ಳು ಹೇಳಂಗಿಲ್ಲಕ್ಕಿ.
ಸಣ್ಣ ಹುಡುಗಿ ಮಾತ್ ನೀವೇನ್ ಕಟ್ಕೊಂಡಿರಿ? ಆಕಿ ಬಗ್ಗೆ ಹೇಳಾಕತ್ತಿಲ್ರಿ, ನಾನ್ ಬಿಡಿಸಲ್ಲ ಶಾಲೆ ಅಂತ ಹೇಳಿ. ಆಕಿ ಸಣ್ಣ ಹುಡುಗಿರ, ಆಕಿ ಏನ್ ಗೊತ್ತಾಗಿಲ್ಲ, ಸುಮ್ನಿರಿ ನೀವು. ನಾ ಬಿಡಿಸಿಲ್ರಿ ಶಾಲೆ ಅವ್ರಿಗೆ.
ನೀ ಏ- ನೀ ಏನ್ರ ಯಾಕನೆ ಲಕ್ಷ್ಮಿ ಬಾಯಾಗ ಒಂದ್ ಮಾತು ಸುಳ್ಳು ಬರಂಗಿಲ್ಲ.
ಇಲ್ಲ ಇಲ್ಲ ಅಪ್ಪ, ಹೊಸವ ನಮ್ಗ ಬಿಡ್ಸ್ಯಾಳ ಸಾಲಿನ.
ನೋಡ, ಇವತ್ತಿನ ದಿನ ಆಗಿದ್ದಾತೆ, ಇನ್ನು ಮುಂದಿನ ರಿಪೀಟ್ ಆಗ್ಬಾರ್ದ ಮತ್ತೆ.
ಇಲ್ಲ ನೋಡ್ರಿ, ನಾ ಯಾಕೆ ಶಾಲೆ ಬಿಡ್ಸಕ್ ಹೋಗ್ಲಿ? ನೀವು ಹೋಗಿ ಹೋಗಿ ಆ ಸಣ್ಣ ಹುಡುಗಿ ಮಾತ್ ನಂಬ್ಕೊಂಡಿರಲ್ರಿ. ಹೋಗ್ರಿ ಇರ್ಲಿ.
ಲಕ್ಷ್ಮಿ ಯಾವಾಗಲೂ ಸುಳ್ಳು ಹೇಳಂಗಿಲ್ಲಕ್ಕಿ, ನನಗ್ ಗೊತ್ತೈತಿ.
ಹೌದ್ ತಗೋರಿ, ಗೊತ್ತೈತಿ. ಹೋದ್ರ ನೀವ್ರು? ಏ ಲಕ್ಷ್ಮಿ, ನಾನ್ ನಿನ್ಗೆ ಏನಂತ ಹೇಳಿದ್ದೆ ಬೆಳಿಗ್ಗೆ? ಆ ನಿಮ್ಮಪ್ಪ ಬಂದಾಗ ಹೇಳ್ಬ್ಯಾಡ್ರಿ ನಾವ್ ಶಾಲೆ ಬಿಟ್ಟದಂತ ಹೇಳಿದ್ದಿಲ್ಲ ನಾನ್ ನಿನಗ? ಮತ್ತೆ ನಿಮ್ಮಪ್ಪ ಬರದ್ರಾಗ ಯಾಕೆ ಹೇಳಿದೆ ನೀನ? ಆ ನಿನ್ ಬುದ್ಧಿಕಿದ್ ಐತಿಲ್ಲ ನಿನಗ? ಇನ್ನೊಮ್ಮೆ ಏನಾರ ಹೇಳಿ ಗಿಳಿದೆ ಅಂದ್ರ ನೋಡ್, ಮತ್ತೆ ನಿನಗ್ ಕೊಟ್ಟ ಬಿಡ್ತೀನಿ. ಏ ಎಂತ ಕತಿ ನೀನ?
ಹೋಗ್ಲಿ ಬಿಡ್ ಲಕ್ಷ್ಮಿ, ಎದಕ್ ಅಳಾತಿ?
ಅಕ್ಕ ನೋಡಿದಿ ಹೊಸವ ಎಷ್ಟು ಸುಳ್ಳು ಹೇಳ್ತಾಳನ, ನಮ್ಗೆ ಯಾಕೆ ಹೊಡತಾಳೇನ ಹೊಸವ.
ಹೌದ್ ಲಕ್ಷ್ಮಿ, ಹೊಸಾವ ಮೊದಲ ಎಷ್ಟ್ ಚಲೋ ಇದ್ರ, ಈಗ ಎದಕ್ ಹಂಗ್ ಮಾಡತಾರೇನ?
ಹಾ
ಈ ಮಕ್ಳ ಮೇಲೆ ನಾನ್ ದ್ವೇಷ ಮಾಡೋದು ಸರಿನೋ ತಪ್ಪೋ ನನಗ ಗೊತ್ತಿಲ್ಲ. ಆದ್ರ ನಾಳೆ ನನ್ ಹೊಟ್ಟೆ ಹುಟ್ಟಿರೋ ಮಕ್ಳ ಮೇಲೆ ನನ್ ಗಂಡಗ್ ಪ್ರೀತಿ ಬರ್ಬೇಕಂತ ಹೇಳಿದ್ರ ಈ ಮಕ್ಳು ಮನಿ ಬಿಟ್ಟು ಹೋಗಂಗ ನಾನು ಮಾಡಬೇಕ.
ತಂಗಿ, ನಾವ ಸಣ್ಣೋರಿದ್ದಾಗಿಂತಾನು ಅವಾಗ್ ನೋಡಿಲ್ಲ.
ಹ್ಮ್ ಹ್ಮ್
ಹೊಸವ್ವನ ನಮಗ ಅವಾಗ್ ಬಂದಾಳ.
ಹ್ಮ್
ಹೊಸವ್ವ ಹೆಂಗಾರ ಇರ್ಲಿ, ನಾವ ಸಂಭಾಳ್ಸ್ಕೊಂಡ್ ಹೋಗೋಣಂತ ಏನ?
ಹ್ಮ್
ಹೊಸವ್ವ ನಿನಗ ಹೊಡಿದ್ರ ಬಡಿದ್ರ ನೀ ಏನ ಸಿಟ್ ತಿಳ್ಕೊಳಕ್ ಹೋಗ್ಬೇಡ ಅದನ್ನ.
ಆತು ಅಕ್ಕ. ಅಕ್ಕ ಆತು ಅಕ್ಕ.
ಏನ? ನಾವು ಅವ್ವಾಗ ಎಲ್ಲಾ ಕೆಲ್ಸ ಬಿಡಿಸಿ ನಾವ ಮಾಡೋಣಂತ.
ಆಯ್ತು ಅಕ್ಕ, ಹಂಗ ಮಾಡ್ತೇನೆ.
ಬೈಕ್ ಮ್ಯಾಗ ಹೋಗೋಣ.
ಅಕ್ಕ ಅಕ್ಕ ಹೊಸವ ವಾಂತಿ ಮಾಡ್ಕೊಂಡ ಬಾ, ಕೇಳೋಣ ಬಾ.
ಹೊಸವ್ವ ಹೊಸವ್ವ ಏನಾತ?
ಹೊಸವ ಏನಾತ?
ನೀ ಇಲ್ಲೇ ಇರ್, ನಾ ಅಪ್ಪ ಕರ್ಕೊಂಡ್ ಬರ್ತೇನೆ.
ಹೊಸವ ಏನಾತ? ಹೊಸವ
ಮಲಕರ ಬರ್ತೇನ್ರಿ ಮತ್ತೆ.
ಅಪ್ಪ ಅಪ್ಪ, ಹೊಸವ್ವ ವಾಂತಿ ಮಾಡ್ಕೊಳತ್ತಾಳ.
ಏನ ವಾಂತಿ ಹೋಗ್ಬೇಕಲ್ಲ?
ಹಾ ಬಾ ಲಗುನ.
ಯಾಕ? ಏ ಯಾಕೆ ಏನಾತ್ ನಿನಗೆ?
ಅಪ್ಪ ಹೊಸವ ವಾಂತಿ ಮಾಡ್ಕೊಂಡಾಳ.
ಯಾಕೆ ಏನಾತ್ ನಿನಗೆ?
ಸ್ವಲ್ಪ ನೀರ್ ಕೊಡ್ಬರಿಪ್ಪ ಕುಡ್ಯಾಕ.
ಬಾವ ಲಕ್ಷ್ಮಿ, ನಿನಗೆ ಪಿತ್ತಾಗಿರ್ಬೇಕು ನೋಡ.
ಪಿತ್ತಲ್ ಬಿಡ್ರಿಪ್ಪ.
ಹಾ ಮತ್ತೆ
ಮತ್ತ ಈಗ ನಾನು ಹೊಟ್ಟೆಲ್ ಅದೇನ್ರಿ, ನನಗೂ ಮೂರ್ ತಿಂಗಳ ರೀ.
ಏನ ಕರೇಂದ್ರ,
ಖರೇನ ರೀ.
ಈ ಮಾತು ಕೇಳಿ ನನಗಂತೂ ಸಿಕ್ಕಾಪಟ್ಟಿ ಖುಷಿ ಆತ್ ನೋಡ.
ನನಗೂ ಬಾಳ ಖುಷಿ ಆಗತೈತ್ರಿ
ಲಕ್ಷ್ಮಿ, ನಿಮಗ ತಮ್ಮ ಬರ್ತಾನೋ ತಂಗಿ ಬರ್ತಾಳೋ ಗೊತ್ತಿಲ್ಲ ನೋಡುವ.
ಹಾ
ರೀ. ಮತ್ತ ದವಾಖಾನಿಗ್ ಹೋಗಿ ಬರಂ ಬರ್ರಿಪ್ಪ.
ಹೌದಪ್ಪ, ನೀನ ಹೊಸ ಅವ್ವ ಕರ್ಕೊಂಡ್ ದವಾಖಾನೆಗ್ ಹೋಗ್ಬಾ, ನಾನ್ ಲಕ್ಷ್ಮಿ ಕರ್ಕೊಂಡ್ ಇಲ್ಲೇ ಇರ್ತೇನಂತ.
ಲಗು ಲಗು ಬಾ, ಅಲ್ಲಿ ಡಾಕ್ಟರ್ ಚಲೋ ಅದಾನ, ಹೋಗಿ ಚೆಕಪ್ ಮಾಡ್ಸ್ಕೊಂಡು ಬರೋಣಂತೆ. ಭಾಗ್ಯ, ಲಕ್ಷ್ಮಿ, ನೀವು ಮನ್ಯಾಗಿರುವ, ಬರ್ತೇನ ಹೋಗಿ.
ನೋಡ್ ಲಕ್ಷ್ಮಿ, ಈಗ ನಮ್ಗೂ ತಮ್ಮ ಬರ್ತಾನೇನ ತಂಗಿ ಬರ್ತಾಳೇನ?
ಹಾ ತಮ್ಮ ಬರ್ತಾನಕ್ಕ.
ಹೌದ, ಒಟ್ ನಮ್ ಮನ್ಯಾಗ ಒಂದೀಗ್ ಪಾಪು ಬರ್ತೈತಿ.
ಹ್ಮ್ ಹೌದಕ್ಕ, ನಮ್ ಮನಿಗ್ ಒಂದ್ ಪಾಪು ಬರ್ತೈತಿ, ನನ್ಗಂಕರು ಬಾಳ ಖುಷಿ ಆಗೇತಿ.
ಹ್ಮ್, ನನ್ಗೂ.
ಮತ್ತೆ ನೀನು ಬೇಜಾರ್ ಮಾಡ್ಕೋಬೇಡ, ದೇವ್ರೇನ್ ಮಾಡಿದ್ರು ಒಳ್ಳೇದಕ್ಕ ಮಾಡ್ತಾನೆ. ಏನ
ಇದೇನ
ರು ಏ
ಇದು?
ಏ ಸರಿ ರೇ, ಸರಿ ಈ ಕಡೆಗೆ.
ಅಯ್ಯ, ಹೊಸವ ಬಂದ್ಲ. ಎದಕ್ ಹೊಸವ ಏನಾತ?
ಹೊಸವ ಏನಾತ?
ಎದಕ್ ಆಗತಿ ಹೊಸವ? ಅಪ್ಪ ಕೇಳೋಣ ಬಾರ ಅಲ್ಲಿ. ಅಪ್ಪ ಅಪ್ಪ, ಹೊಸವ ಎದಕ್ ಆತಾಳ?
ಬರೀವ ಭಾಗ್ಯ, ಈ ಮಾತ ಹೆಂಗ್ ಹೇಳಿವ?
ಎದಕ್ಕಪ್ಪ ಏನಾತ?
ಪಾಪ ನಿಮ್ಮಮ್ಮ ಬಾಳ ಖುಷಿಯಾಗಿದ್ಲೆ.
ಹೌದ, ಖುಷಿಯಾಗಿ ಹೋಗಿದ್ರ ಹೊಸವ.
ಆಕಿಗೆ ಮಕ್ಕಳ ಹಂಗಲಂತವಾ, ಆಕಿಗೆ ಮಕ್ಕಳ ಭಾಗ್ಯ ಇಲ್ಲಂತೆ.
ಹೌದಪ್ಪ.
ಈ ಮಾತ್ ಕೇಳಕಿಗೆ ಬಾಳ ಬೇಜಾರ್ ಬಿಟ್ಟತ್ ಪಾಪ.
ಏ ಲಕ್ಷ್ಮಿ, ಹೊಸವಾಗ ಹೋಗಿ ಸಮಾಧಾನ ಮಾಡೋಣ ಬಾ.
ಬಾ ಬಾ.
ಹೊಸವ ಹೊಸವ,
ಹೊಸವ ಹೊಸವ
ನೀ ಅಳಕ್ ಹೋಗ್ಬೇಡ ಹೊಸವ. ಅಪ್ಪ ಎಲ್ಲಾ ವಿಷಯ ಹೇಳಿದ್ರ ನಮಗ, ನೀ ಅಳಕ್ ಹೋಗ್ಬೇಡ ತಗೋ.
ಏ ಸುಮ್ ಕುಂದರೆ, ಸುಮ್ ಕುಂದರೆ.
ಅಕ್ಕ ಅಕ್ಕ ಹೊಸವಾಗ ಊಟ ಮಾಡ್ಸನ್ ಬಾ.
ಹೊಸವ, ನಿನ್ ಊಟ ಹಾಕೊಂಡ್ ಬರ್ತೇ ತಡಿ.
ಏ ನಂಗ್ ಊಟನು ಬೇಡ ಏನು ಬೇಡ, ನಡ್ರಿ ನೀವು, ಎದ್ದು ಹೋರ್ ನೀವು.
ಬಾ ಲಕ್ಷ್ಮಿ. ಅಪ್ಪ, ಮತ್ತ ಹೊಸವ ಬಾಳ ಅಳಾತಾಳ.
ಹೌದುವಾ, ನಿಮ್ಮ ಅವ್ವಗ ಬಾಳ ಬೇಜಾರಾಗೈತಿ.
ಊಟನ ಮಾಡುವಲ್ಲಪ್ಪ.
ಹೌದ, ಆಕಿ ಮುಂಜಾನೆ ನಾಷ್ಟಾ ಮಾಡಿಲ್ಲ, ಊಟನೂ ಮಾಡಿಲ್ಲ. ಆಕಿ ಮನ್ಸಿಗೆ ಬಾಳ ಬೇಜಾರಾಗ್ಬಿಟ್ಟೈತಿ ಪಾಪ.
ಹೌದಪ್ಪ, ಬಾಳ ಅಳಾತಾಳ ಹೊಸವ್ವ. ಲಕ್ಷ್ಮಿ, ನಾವ್ ಬಾ ಊಟ ಮಾಡ್ಸೋಣ ಹೊಸವಾಗ, ಬೆಳಗಿನ ನಾಷ್ಟಾನು ಮಾಡಿಲ್ಲ ಅಂತ.
ಹ್ಮ್ ಬಾ ಅಕ್ಕ ಬಾ.
ಆ ದೇವ್ರ ನನಗೆ ಯಾಕೆ ಇಷ್ಟು ಶಿಕ್ಷೆ ಕೊಟ್ನ ಏನ? ನನ್ನ ಮಕ್ಳು ಭಾಗ್ಯನ ಇಲ್ಲ ಅಂತ ಎಷ್ಟೆಲ್ಲ ಆಸೆ ಕಟ್ಕೊಂಡಿದ್ ನಾನು, ನನ್ನ ಹೊಟ್ಯಾಗ ನಮ್ಮ ಮಕ್ಳು ಹಾಕವು ಅಂತೇಳಿ ಅದೇ ದೇವ್ರ ನನಗೆ ಯಾಕೆ ಹಿಂಗ್ ಮಾಡ್ದ? ಆ ಡಾಕ್ಟರ್ ನಿನ್ನ ಮಕ್ಳ ಭಾಗ್ಯನೇ ಇಲ್ಲ ಅನ್ನೋದ್ರಾಗ ಭೂಮಿಗೆ ಇಳ್ದಂಗ ಆಗ್ಬಿಟ್ಟೆ ನಾನು.
ಹೊಸವ ಹೊಸವ ತಗೋ ಊಟ ಮಾಡ. ನೀ ಉಂಡಿಲ್ಲ ಅಂತ ಹೇಳಿ ನಾವು ಬೆಳಗಿಂತ ಏನು ಉಂಡಿಲ್ಲ, ತಗೋ ಊಟ ಮಾಡಿ.
ನೀವ್ ಊಟ ಮಾಡುವರಿ, ನಿಮ್ ಊಟನೂ ಬೇಡ ಏನು ಬೇಡ. ನಿಮ್ಗ ಒಂದ್ಸಲ ಹೇಳಿದ್ರೆ ಕೇಳಂಗಿಲ್ಲನ? ಬಂದ್ ಬಿಡ್ತಿರಲ್ಲ ಊಟ ಮಾಡ ಅದು ಮಾಡ ಅಂತೇಳಿ. ಬೇಕಾದ್ರೆ ನೀವ್ ತಿನ್ನೋಗ್ರಿ, ಏನ ಎದ್ದೋಗ್ರಿ, ಏನ ಎದ್ದೋಗ್ರಿ.
ಹೊಸ್ದಾಗಿ ಹೊಸವ ಬಂದಾಗ ನಮಗ್ ಎಷ್ಟ್ ಚಲೋ ನೋಡ್ಕೊಂತ ಹೋಗಿದ್ರಿಲ್ಲ ಅವ್ರ.
ಹೌದಕ್ಕ, ಅರ್ಬಿನೂ ಹಾಕ್ತಿದ್ರ, ಆಮೇಲೆ ತಲೆನೂ ಬಾಚ್ತಿದ್ರ, ಪೌಡ್ರನು ಹಚ್ತಿದ್ಲ.
ಹೌದ, ಮನ್ಯಾಗಿಂದ ಕಸ ಮುಸ್ರಿ ಇದನ್ನೆಲ್ಲಾ ಮಾಡ್ಕೊಂತಾನ ನಮಗ್ ಶಾಲಿಗೂ ರೆಡಿ ಮಾಡಿ ಶಾಲಿಗೂ ಕಳಿಸ್ತಿದ್ರ.
ಹೌದ್ ನೋಡಕ್ಕ.
ಈಗೇನ ಹೊಸವಾಗ ಮಕ್ಳ ಆಗೋದಿಲ್ಲಂತ. ನಾವ ಇನ್ಮೇಲಂತ ಹೊಸವಾಗ ಏನು ಕಷ್ಟ ಕೊಡೋದ್ ಬೇಡ ಏನ.
ಹ್ಮ್.
ನಾವು ಹೊಸವ ಹೆಂಗಾರ ಇರ್ಲಿ, ನಾವ್ ಅವ್ರ ಜೊತೆ ಚಲೋತ್ನಾಗ ಇರೋಣಂತ. ಹ್ಮ್.
ಯಾಕೆ ಹಿಂಗಾತೇನ ನನಗ? ಹಿಂಗೆಲ್ಲ ಆಗಕ್ಕ ಕಾರಣ ನಾನು ಹುಡುಗರಿಗೆ ಕೊಡೋ ಕಷ್ಟನೇ ಏನ. ಹೌದು, ದೇವ್ರ ಅದಕ್ಕ ನನಗ ಈ ತರ ಶಿಕ್ಷೆ ಕೊಟ್ಟಾನ. ಪಾಪ ಮಕ್ಳಿಗೆ ಎಷ್ಟೆಲ್ಲಾ ಕಷ್ಟ ಕೊಟ್ಟೆ ನಾನು. ಅವ್ ಪಾಪ ಶಾಲಿ ಕಲೆ ಮಕ್ಳಿಗೆ ಶಾಲಿ ಬಿಡಿಸಿ ಮನ್ಯಾಗ ಅವಕ್ಕ ಕೆಲ್ಸ ಮಾಡಕ ಹಚ್ಚಿದೆ ನಾನು. ಕಸ ಹೊಡೀರಿ, ಮುಸುರಿ ತಿಕ್ರಿ ಅಂತೇಳಿ. ಪಾಪ ಅದ ಲಕ್ಷ್ಮಿ ಸಣ್ಣ ಹುಡುಗಿ ಅದ, ಪಾಪ ಕುತ್ಕೊಂಡ್ ನನ್ ಕಾಲ್ ಹಿಜಿಗಿತ್ತು. ಇಷ್ಟೆಲ್ಲಾ ಕಷ್ಟ ಕೊಟ್ರುನು ಹೊಸ ಅವ್ವ ಹೊಸ ಅವ್ವ ಅಂತೇಳಿ ನನ್ನ ಹತ್ರನ ಬರ್ತಿದ್ವು ಮಕ್ಳು. ಇಂಥ ಮಕ್ಳ ಮೇಲೆ ನಾನು ಭೇದ ಭಾವ ಮಾಡ್ದೆ. ಎಷ್ಟು ಸ್ವಾರ್ಥಿ ನೋಡು ನಾನು. ನನ್ ಹೊಟ್ಟೆ ಹುಟ್ಟಿದ ಮಕ್ಳು ಮಕ್ಳಿಗೆ ಪ್ರೀತಿ ಕಡಿಮೆ ಆಕತ್ ಅಂತೇಳಿ ಈ ಮಕ್ಳನ್ ಮನ್ಯಾಗ ಇಟ್ಕೋಬಾರ್ದು, ಇವಕ್ಕ ನಾ ಹಾಸ್ಟೆಲ್ ಕಳಿಸ್ಬೇಕ ಅಂತಂದ್ ಹೇಳಿ ಯಾರ್ದೋ ಮಾತ್ ಕೇಳಿ ಮಕ್ಳಿಗೆ ಎಷ್ಟೆಲ್ಲಾ ಕಷ್ಟ ಕೊಟ್ಟೆ ನಾನು. ಅದಕ್ಕ ದೇವ್ರ ನನಗ ಈ ತರ ಶಿಕ್ಷೆ ಕೊಟ್ಟಾನ. ಬೇಡ, ನನಗ್ ಮಕ್ಳು ಬೇಡ. ನನ್ ಹೊಟ್ಟೆಗ್ ಹುಟ್ಲಿಲ್ಲ ಅಂದ್ರೆ ಏನಾತ? ಇವ ನನ್ ಎರಡು ಹೆಣ್ಣು ಮಕ್ಳ ಅದಾವ, ನನಗ್ ಇವ ಮಕ್ಳ ಸಾಕ. ಇವ ಮಕ್ಳನ್ನ ನನಗ ಎಷ್ಟ್ ಚಂದ ನೋಡ್ಕೊಂತೀನಿ ನಾನು, ಸಾಕ. ನಮ್ ಮಕ್ಳು ಬೇಡ, ಇವ ನನಗ್ ಮಕ್ಳು. ಭಾಗ್ಯ, ಲಕ್ಷ್ಮಿ ಬರ್ರಿ ಇಲ್ಲಿ.
ಅಕ್ಕ, ಹೊಸವ ಕರತಾಳ ಬಾ, ಹೋಗುನ್ ಬಾ.
ಹೌದಾ?
ಎದಕ್ಕ ಕರತಾಳ ಬಾ.
ಹೊಸ ಅವ್ವ, ಹೊಸ ಅವ್ವ, ಎದಕ್ ಏನಾತ?
ಹೊಸವ.
ಬಾ ಭಾಗ್ಯ, ಲಕ್ಷ್ಮಿ ಬರ್ರಿ. ಊಟ ಮಾಡಿದ್ರಿ ನೀವು?
ಇಲ್ಲ ಹೊಸವ.
ನೀ ಊಟ ಮಾಡಿಲ್ಲ ಅಂತ ಹೇಳಿ ನಾವು ಊಟ ಮಾಡಿಲ್ಲ ಹೊಸ ಅವ್ವ.
ಊಟ ಮಾಡ್ತೀನಿ. ಇನ್ ಮುಂದ ನೀವು ನನ್ಗ ಹೊಸ ಅವ್ವ ಅಂತ ಕರಿಬೇಡ್ರಿ, ಅವ್ವ ಅಂತ ನನಗ ಅಷ್ಟ ಕರೀರಿ. ಹಾ.
ನಿನಗ ಮಕ್ಳಿಲ್ಲ ಅಂತ, ನಿಂಗ ಮಕ್ಳ ಆಗೋದಿಲ್ಲ ಅಂತ ಹೇಳಿ ನೀನ ಏನೋ ಚಿಂತಿ ಮಾಡ್ಬೇಡವ್ವ. ನಾವು ನಿಮಗ ಮಕ್ಳ ಇದ್ದಂಗ.
ಹೌದ್ವಾ, ಇನ್ ಮುಂದೆ ನೀವ ನನ್ನ ಮಕ್ಳು ಇದ್ದಂಗ. ನನಗ್ ಮಕ್ಳು ಬೇಡ, ಯಾರು ಬೇಡ. ಏನ ನೀವ ನನಗ ಎರಡ್ ಮಕ್ಳು ಇದ್ರಲ್ಲ ಸಾಕ್ ನನಗ. ಹಾ, ಇನ್ ಮುಂದ ನೀವು ಚಂದಾಗ ಶಾಲಿ ಕಲೀರಿ, ನಿಮ್ ಚಂದ ರೆಡಿ ಮಾಡಿ ನಾನು ಶಾಲಿ ಕಳಿಸ್ತೀನಿ. ಹಾ ಲಕ್ಷ್ಮಿ, ನೀ ಏನ್ ಮನ್ಯಾಗಿಂದ ಏನ್ ಕೆಲ್ಸ ಮಾಡ್ಬೇಡ್ರಿ ನೀವು.
ಆಯ್ತ್ ತಗೋ ಅವ್ವ.